ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಆಷಾಢ ಮಾಸದ ಸ್ಪೆಷಲ್ ರೆಸಿಪಿ ಅಂತಲೂ ಕರಿಬೋದು. ಇದನ್ನು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಮತ್ತು ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇದಾವೆ ರೀ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರು ಕೂಡ ತುಂಬಾ ಇಷ್ಟ ಆಗ್ತದೆ. ಈ ಒಂದು ಪಾತ್ರೆಗೆ ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ಪುಡಿ ಮಾಡಿಟ್ಕೊಂಡಿರುವಂಥ ಬೆಲ್ಲವನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಸ್ವಲ್ಪ ಒಂದು ಬಟ್ಲಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸ್ವಲ್ಪ ನಮ್ಮಲ್ಲಿ ಸ್ವೀಟ್ ಜಾಸ್ತಿ ತಿಂತಾರೆ ಅಂತೇಳಿ. ಇಲ್ಲ ನೀವು ಲೈಟ್ ಸ್ವೀಟ್ ತಿಂತಿದ್ರಂದ್ರೆ ಇದ್ರೊಳಗಿಂದ ಇನ್ನೊಂದು ಸ್ಪೂನ್ ಆಗಷ್ಟ ಬೆಲ್ಲವನ್ನು ಕಡಿಮೆ ಹಾಕ್ರಿ. ಬೆಲ್ಲ ದಪ್ಪ ದಪ್ಪಾಗಿ ಕಣಿ ಕಣಿ ಇರಬಾರ್ದು ರೀ. ಆದಷ್ಟು ಪೌಡ್ರ್ ಇರೋ ಬೆಲ್ಲನೇ ಹಾಕ್ರಿ. ಅಂದ್ರೆ ಅದು ಬೆಲ್ಲ ಬೇಗನೆ ಕರಗಬೇಕು ರೀ. ಅದು ಯಾವ ಬಟ್ಲೆ ಬೆಲ್ಲ ತೊಗೊಂಡೇನಲ್ಲ ಅದರಲ್ಲೇ 2 ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನನಗೆ 2 ಬಟ್ಲು ಹಾಕಿದ್ದೀನಿ ರೀ. ಖರೆ ನನಗೆ ಆಮೇಲೆ ಸ್ವಲ್ಪ ಪಾಕ ಉಳ್ದೈತಿ, ಜಾಸ್ತಿ ಅನ್ಸಿದೆ. ಅದಕ್ಕೆ ನೀವೇನು ಮಾಡಿರಿ, ಇದಕ್ಕೆ 1.5 ಬಟ್ಲಾಗಷ್ಟೇ ನೀರನ್ನು ಹಾಕ್ರಿ. ಒಂದು ಬೆಲ್ಲಕ್ಕೆ 1.5 ಬಟ್ಲಾಗಷ್ಟು ನೀರನ್ನು ಹಾಕ್ರಿ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಬೆಲ್ಲವನ್ನು ಕರಗಿಸ್ಬೇಕು ರೀ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬಾರ್ದು. ಏನಾಗ್ತದಂದ್ರೆ ಬೆಲ್ಲ ಇಮಿಡಿಯೇಟಾಗಿ ಏನಾರ ಪಾಕ ಬರಬಾರ್ದು ರೀ. ಪಾಕ ಬಂದ್ರೆ ಅವಾಗ ಏನಾಗ್ತೈತಿ, ಅದು ಮಾಡೋ ರೆಸಿಪಿ ಏನಾಗ್ತದೆ, ಗಟ್ಟಿಯಾಗಿ ಬರ್ತದೆ. ಅದಕ್ಕೆ ಲೋ ಫ್ಲೇಮ್ದಲ್ಲಿಟ್ಟನೆ ಬೆಲ್ಲ ಕರಗಿರೆ ಸಾಕ್ರಿ. ಜಸ್ಟ್ ಬೆಲ್ಲ ಕರಗಬೇಕಷ್ಟೇ. ನೋಡಿ, ಈಗ ಬೆಲ್ಲ ಕರಗ್ಯದ, ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಸೋಸ್ಬಿಟ್ಟು ತೊಗೋತೀನಿ ರೀ. ನೀವು ಬೆಲ್ಲ ಏನು ಮಾಡಬೇಕು, ಆದಷ್ಟು ಪೌಡ್ರ್ ಯಾಕೆ ತೊಗೋಬೇಕು, ದಪ್ಪ ದಪ್ಪ ಕಣ್ಣಿ ಇತ್ತಂದ್ರೆ ಅದು ಕರಗಾಕೂ ಟೈಮ್ ಜಾಸ್ತಿ ತೊಗೋತೈತಿ. ಅವಾಗ ಏನಾಗ್ತದೆ ರೀ, ಅದು ಪಾಕ ಬಂದುಬಿಡ್ತದೆ. ಅದಕ್ಕೆ ಸಲುವಾಗಿಯೇ ನೀವು ಪೌಡ್ರ್ ಇರೋ ಬೆಲ್ಲನೇ ತಗೋರಿ. ಈಗ ಇದನ್ನು ಸೋಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದು ಕಂಪ್ಲೀಟಾಗಿ ಆರಬೇಕು ರೀ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಇದು ಆರಲಿ ರೀ. ನೋಡಿ, ಇಲ್ಲಿ ನಾನು ಇನ್ನೊಂದು ಪಾತ್ರೆಗೆ ಯಾವ ಬಟ್ಲೆ ಬೆಲ್ಲವನ್ನು ತೊಗೊಂಡಿನಿ ಅದರಲ್ಲೇ 2 ಬಟ್ಲಾಗಷ್ಟು ಸೋಸಿ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮತ್ತು ಕಡಿಮೆ ಬಿದ್ದರೆ ಇನ್ನೊಂದು ಅರ್ಧ ಬಟ್ಲಾಗಷ್ಟು ಆಮೇಲೆ ಹಾಕೋತೀನಿ ರೀ. ಇದಕ್ಕೆ 2 ಸ್ಪೂನ್ ಆಗಷ್ಟೇ ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಮನ್ಯಾಗ ಚಿರೋಟಿ ರವೆ ಇಲ್ಲ, ಉಪ್ಪಿಟ್ಟು ರವೆ ಐತೆ ಅಂದ್ರೆ ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕ್ರಿ, ನಡೀತದೆ. ಇದರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ದೊಡ್ಡ ಸ್ಪೂನಿಂದನೇ 2 ಸ್ಪೂನ್ ಆಗಷ್ಟು ಹಾಕೀನಿ. 2 ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಉಪ್ಪು, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಾಗಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿ ಬರ್ತದೆ. ಮತ್ತು ನೀವು ಸೊಂಪು ಮತ್ತು ಇದಕ್ಕೆ ಶುಂಠಿ ಪೌಡ್ರ್ ಏನಾದ್ರೂ ಹಾಕ್ಬೋದು ರೀ, ಅದು ಫ್ಲೇವರ್ ಇಷ್ಟ ಅಂದ್ರೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಸೊಂಪನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಹಾಕ್ರಿ, ಅದನ್ನು ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲೊಂದು 3 ಸ್ಪೂನ್ ಆಗಷ್ಟೇ ತುಪ್ಪನ ಲೈಟ್ ಬಿಸಿ ಮಾಡಿ ಹಾಕಿದ್ದೀನಿ ರೀ. ಅದೇನು ತುಂಬ ಏನು ಕಾಯಿಸಿಲ್ಲ, ಅಷ್ಟೇ ಬಿಸಿ ಮಾಡಿ. ಎಣ್ಣೆನೂ ಹಾಕ್ಬೋದು, ಅದ್ರ ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಸ್ವಲ್ಪ ಬಿಸಿ ಅದಂತ ಹೇಳಿ ಫಸ್ಟ್ ಸ್ಪೂನಿಂದನೇ ಮಿಕ್ಸ್ ಮಾಡ್ಕೋತೀನಿ ರೀ. ಅದು ತುಪ್ಪ ಗಟ್ಟಿ ಇರ್ತದಲ್ಲ, ಸ್ವಲ್ಪ ಕರಿಗೆ ಬಿಸಿ ಆದ್ರೆ ಸಾಕ್ರಿ, ತುಂಬಾ ಕಾಯಿಸ್ಬೇಡ್ರಿ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ನೋಡಿ, ಹಿಟ್ಟು ಈ ರೀತಿ ಬೈಂಡ್ ಆಗ್ಬೇಕು ರೀ. ಅಂದ್ರೆ ಹಾಕಿರೋ ತುಪ್ಪ ಕಡಿಮೆ ಇಲ್ಲ, ನಿಮ್ಗೆ ಕಡಿಮೆ ಅನ್ಸಕತ್ತಿದ್ರೆ ಇನ್ನೊಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕೋರಿ, ನಡೀತದೆ. ಈಗ ನೋಡಿರಿ, ಆ ಬೆಲ್ಲದ ಏನು ಕರಗಿಸಿಟ್ಕೊಂಡಿವಲ್ರಿ, ಅದನ್ನು ಹಾಕೋಣ. ಮತ್ತು ಇದೂ ಕಂಪ್ಲೀಟಾಗಿ ಆರಿರ್ಬೇಕ್ರಿ, ಬಿಸಿ ಇದ್ದಿದ್ದನ್ನು ಹಾಕಬೇಡ್ರಿ.
ನೋಡಿ, ಇದು ಹಿಟ್ಟು ಕಲಸೋ ಮುಂದೆ ನನಗೊಂದು ಸ್ವಲ್ಪ ಪಾಕ ಉಳ್ದ ಅಂತ ಹೇಳಿನೇ ನೀವೇನು ಮಾಡಿರಿ, ಅದಕ್ಕೆ ಒಂದು ಬೆಲ್ಲಕ್ಕೆ 1.5 ಬಟ್ಲಾಗಷ್ಟೇ ನೀರನ್ನು ಹಾಕಿರಿ. ಅದು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಲೋ ಫ್ಲೇಮ್ದಲ್ಲಿಟ್ಟ ಬೆಲ್ಲವನ್ನು ಕರಗಿಸ್ರಿ, ಅದು ಪಾಕ ಬರಬಾರ್ದು, ಗಟ್ಟಿ ಆಗ್ತದೆ ನೋಡಿರಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು. ನಾನು ಹಿಟ್ಟು ಇನ್ನೊಂದು ಸ್ವಲ್ಪ ಹಿಡಿಸ್ತೈತೆ ಅನ್ನೋಕೆ ಅದಕ್ಕೆ ಮತ್ತು ಫಸ್ಟ್ 2 ಬಟ್ಲು ಹಾಕ್ಕೊಂಡಿಲ್ಲ, ಇನ್ನೂ ಈಗ 2 ಸಲ ಹಾಕ್ಕೊಂಡಿದ್ದೀನಿ. ಈ ಒಂದು 2.5 ಬಟ್ಲಾಗಷ್ಟೇ ಹಿಟ್ಟನ್ನು ಹಾಕಿದ್ದೀನಿ ರೀ ನಾನು. ನೋಡಿ, ಇಷ್ಟು ಹಾಕಿರ್ನು ಒಂದು ಸ್ವಲ್ಪ ಪಾಕ ಉಳ್ದದ ರೀ ನಾನು. ನೋಡಿ, ಇಷ್ಟು ಉಳ್ದದ ನೋಡಿ. ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಮೆಜರ್ಮೆಂಟನ್ನು ನಾನು ಯಾವ ರೀತಿ ತೋರಿಸಿನಲ್ಲ ಅದೇ ರೀತಿ ಕರೆಕ್ಟಾಗಿಯೇ ಹಾಕ್ರಿ, ಪರ್ಫೆಕ್ಟಾಗಿಯೇ ಬರ್ತವೆ. ನೋಡಿ, ಈ ರೀತಿ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊ. ಇದರಲ್ಲಿ ರವೆ ಹಾಕಿದಲ್ಲ, ಆ ರವೆ ಒಂದು ಸ್ವಲ್ಪ ನೆನೆಲಿ, ಅದಕ್ಕೆ ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ. ನೋಡಿ, ಈ ರೀತಿ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿದ್ದೀನಿ. ಒಂದು ಸ್ವಲ್ಪ ತುಪ್ಪವನ್ನು ಹಚ್ಚಿದ್ದೀನಿ ರೀ. ಈಗ ಮುಚ್ಚಿ ಒಂದು 10 ನಿಮಿಷ ಸೈಡಿಗೆ ಇಡ್ತೀನಿ ರೀ ಇದನ್ನು. ನೋಡಿರಿ, 10 ನಿಮಿಷ ಆಗ್ಯದ ನೋಡಿ, ಹಿಟ್ಟು ನೆಂದು ಇನ್ನೂ ಸಾಫ್ಟ್ ಆಗ್ಯದ ರೀ ಅದು. ನೋಡಿ, ಈಗ ಇದಕ್ಕೆ ಇನ್ನೊಂದು ಚೂರು ಇದನ್ನು ನಾದ್ಕೋತೀನಿ ರೀ. ನಾದ್ಕೊಂಡು ಉಳ್ಳಿಗಳನ್ನ ಮಾಡ್ಕೋತೀನಿ. ಚಪಾತಿ ಸೈಜದಲ್ಲ, ದೊಡ್ಡ ದೊಡ್ಡ ಸೈಜದ ಉಳ್ಳಿಗಳನ್ನೇ ಮಾಡ್ಕೋಬೇಕು ರೀ. ನೋಡಿ, ದೊಡ್ಡ ದೊಡ್ಡ ಸೈಜದ ಉಳ್ಳಿ, ಇನ್ನೊಂದು ಸ್ವಲ್ಪ ದೊಡ್ಡ ತೊಗೊಂಡ್ರು ನಡೀತದೆ ರೀ. ನೋಡಿ, ದೊಡ್ಡದಾಗಿ ಲಟ್ಸ್ಕೋಬೋದು ಅಷ್ಟೇ. ನೋಡಿ, ಇಷ್ಟಿಷ್ಟನ್ನು ತೊಗೊಂಡಿದ್ದೀನಿ ನಾನು. ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನಾನು ನಿಮಗೆ. ನೋಡಿ, ನಾನು ಚಪಾತಿ ಮಾಡೋ ತಗಡ ಮೇಲೆ ಲಟ್ಟಿಸ್ತಾ ಇದ್ದೀನಿ. ನೀವು ಹೋಳಿಗೆ ಮಾಡೋ ಶೀಟ್ ಮೇಲೆ ಲಟ್ಸ್ಕೋಬೋದು. ನೋಡಿ, ಆದಷ್ಟೇ ಇದನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ತಿರುವು ಹಾಕ್ತಾಯಿದ್ದೀನಿ. ದಪ್ಪಾಗಿಯೇ ಲಟ್ಸ್ಕೋಬೇಕ್ರಿ ಇದನ್ನು, ತೆಳುವಾಗಿ ಲಟ್ಸ್ಕೋಬಾರ್ದು. ಇಲ್ಲ ಹುಳ್ಳಿ ಇನ್ನೊಂದು ಸ್ವಲ್ಪ ದೊಡ್ಡ ತೊಗೊಂಡು ಇನ್ನೊಂದು ಸ್ವಲ್ಪ ದೊಡ್ಡದಾಗಿನೂ ಲಟ್ಸ್ಕೋಬೋದು ರೀ ನೀವು. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಈ ರೀತಿ ಇಷ್ಟ ದಪ್ಪಾಗಿಯೇ ಲಟ್ಸ್ಕೋಬೇಕ್ರಿ ಇದನ್ನು, ತುಂಬ ತೆಳುವಾಗಿ ಲಟ್ಸ್ಬಾರ್ದು. ನೋಡಿ, ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರ್ಲತ್ತೆ ಸ್ವಲ್ಪ ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಗಸಗಸೆ ಇಲ್ಲಾಂದ್ರೆ ನೀವೇನು ಮಾಡ್ಬೋದು, ಬಿಳಿ ಎಳ್ಳನ್ನಾದ್ರೂ ಹಾಕ್ಬೋದು, ಅದನ್ನು ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿ ಗಸಗಸೆಯನ್ನು ಹಾಕಿ ಇನ್ನೊಂದು ಸ್ವಲ್ಪನೇ ಏನು ಮಾಡ್ತೀನಿ ರೀ, ಸಾವಕಾಶ ಲಟ್ಟಿಸ್ತೀನಿ ರೀ. ಅದು ಜಸ್ಟ್ ಆ ಗಸಗಸೆ ಅದಕ್ಕೆ ಅಂಟ್ರೆ ಸಾಕ್ರಿ.
ನೋಡಿರಿ, ಈಗ ಇದನ್ನು ಕಟ್ ಮಾಡ್ಕೊಳ್ಳ್ರಿ. ನೋಡಿ, ಪಿಜ್ಜಾ ಕಟ್ಟರ್ದಿಂದನೇ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಶೇಪ್ದಲ್ಲಿ ಬೇಕೋ ಆ ಶೇಪ್ದಲ್ಲಿ ನೀವು ಕಟ್ ಮಾಡ್ಕೋಬೋದು. ಇಲ್ಲ ಸೈಜ್ದಲ್ಲಿನೂ ಚಿಕ್ಕದು ದೊಡ್ಡದು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋರಿ. ನಾನು ಡೈಮಂಡ್ ಶೇಪ್ದಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೀವೇನು ಮಾಡ್ಬೋದು, ಚೌಕಾಕಾರವಾಗಿ ಸ್ಕ್ವೇರ್ ಶೇಪ್ದಲ್ಲಿನೂ ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಆಲ್ರೆಡಿ ಎಣ್ಣೆನೂ ಕೈಲಿ ಇಟ್ಟೀನಿ ರೀ, ಎಣ್ಣೆನೂ ಕಾಯ್ದದ ನೋಡಿರಿ. ಈಗ ಇದನ್ನು ಎಣ್ಣೆಲಿ ಕರ್ದ್ಬಿಟ್ಟು ತೊಗೊಳೋಣ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಹೊರಗಡೆ ಹೋಗಿ ತರುವಂಥದ್ದೇನೂ ಇಲ್ಲ. ಮತ್ತು ಇದನ್ನು ಎಷ್ಟು ದಿನ ಬೇಕಾದರೂ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟೇ ಕರಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ರೆ ಸಾಕು ರೀ. ನೋಡಿರಿ, ನಾವು ಇನ್ನೂವರೆಗೂ ಮಾಡಿಲ್ಲ ಅನ್ನೋರು ಈ ರೀತಿ ಮೆಜರ್ಮೆಂಟನ್ನು ಕರೆಕ್ಟಾಗಿಯೇ ಹಾಕಿ ಮಾಡಿರಿ, ಪರ್ಫೆಕ್ಟಾಗಿಯೇ ಮಾಡ್ಬೋದು. ಈ ರೆಸಿಪಿಯನ್ನು ಇಲ್ಲ ಬರಲ್ಲ, ಇದು ಕೆಡ್ತದಂತ ಏನೂ ಇಲ್ಲ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ಮತ್ತು ಒಂಚೂರು ಎಣ್ಣೆ ಹಿಡ್ಕೊಳ್ಳಲ್ಲ ರೀ ಇವು. ನೋಡಿರಿ, ಒಂದು ಸ್ವಲ್ಪ ಆರ್ಲಿ ರೀ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿಯೇ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ನೋಡಿರಿ, ಅಷ್ಟೆಲ್ಲ ಹಿಟ್ಟಿನ ಇಷ್ಟಕ್ಕನ ರೆಡಿ ಆಗ್ಯಾವ ನೋಡಿರಿ. ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಒಂಚೂರೂ ಎಣ್ಣೆ ಹಿಡ್ದಿಲ್ಲ ರೀ. ನೋಡಿ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ, ಮುರಿದ್ಬಿಟ್ಟನು ತೋರಿಸ್ತೀನಿ. ನೋಡಿರಿ, ಒಂಚೂರು ಎಣ್ಣೆ ಹಿಡ್ದಾವ, ಎಣ್ಣೆನೇ ಹಿಡ್ದಿರೋದು. ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿ. ನಾವು ಮಾಡೀವಿ, ಎಣ್ಣೆ ಹಿಡ್ದಾವು, ನಮಗೆ ಚೆನ್ನಾಗಿ ಬಂದಿಲ್ಲ ಅನ್ನೋರು ಈ ರೀತಿ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕಿ ಮಾಡಿರಿ, ನಿಮ್ಮೂ ಇಷ್ಟು ಚೆನ್ನಾಗಿಯೇ ಬರ್ತಾವೆ. ಎಷ್ಟು ಚೆನ್ನಾಗಿ ಇವ್ರು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನೇನಂತಂದ್ರೆ Kapani ಅಂತ ಕರಿತೀವಿ ರೀ. ಇದು ನಮ್ಮ ಆಷಾಢ ಮಾಸದಲ್ಲಿ ಇದನ್ನು ನಾವು ಮಾಡ್ತೀವಿ ರೀ. ನೋಡಿ, ಕೆಲವೊಂದನ್ನು ಬಿಳಿ ಎಳ್ಳನ್ನು ಒಂದು ಉಳ್ಳಿಗೆ ನಾನು ಬಿಳಿ ಎಳ್ಳನ್ನು ಹಾಕಿಬಿಟ್ಟು ಮಾಡ್ಕೊಂಡಿದ್ದೆ, ಅದನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿರಿ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಏರ್ಟೈಟ್ ಡಬ್ಬದಾಗ ಹಾಕಿ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋರಿ. ಮತ್ತು ಮಕ್ಕಳಿಗೆ ನಾವು ಶಾರ್ಟ್ ಬ್ರೇಕಿಗೆ ಏನಾದರೂ ಇದು ಈ ರೀತಿ ಮಾಡಿ ಹೆಲ್ದಿಯಾಗಿನೂ ಹಾಕಿ ಕೊಡ್ಬೋದು. ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ. ಈ ಆಷಾಢ ಮಾಸದ ಸ್ಪೆಷಲ್ Kapani Recipe ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನಿಮಗೇನಾದರೂ ಸಲಹೆಗಳನ್ನು ಕೊಡೋದಿದ್ರೆ ನೀವು ಕಮೆಂಟ್ನಲ್ಲಿ ನನಗೆ ತಿಳಿಸ್ಬೋದು. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.